ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಒಳ್ಳೆ ರ್ಯಾಲಿ ಬಂತು, ಅದರ ಹಿಂದಿನ ಕಾರಣ ಏನಿರ್ಬೋದು ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಸೆಕ್ಟರ್ಸ್ಗೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ, ಅವುಗಳ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ಕೆಲವು ಪ್ರಶ್ನೆಗಳು ಕೂಡ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಿದ್ದಾವೆ. ಡಿಫೆನ್ಸ್ ಸ್ಟಾಕ್ ಗಳಲ್ಲಿ ಇವತ್ತು ರ್ಯಾಲಿ ಕಂಡು ಬಂದಿದೆ, ಇದರ ಹಿಂದಿನ ಕಾರಣ ಏನು ಅಂತ ಕೂಡ ಕೇಳಿದ್ದೀರಿ. ಸೊ ಮೆಜಾರಿಟಿ ಡಿಫೆನ್ಸ್ ಸ್ಟಾಕ್ಸ್ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ. ಹಾಗಾದ್ರೆ ಈ ಒಳ್ಳೆ ಪರ್ಫಾರ್ಮೆನ್ಸ್ಗೆ ಏನಾದ್ರೂ ಸ್ಪೆಷಲ್ ಕಾರಣ ಇದೆಯಾ? ಅದನ್ನ ನಾವು ನೋಡೋದಾದ್ರೆ ಗೆಳೆಯರು ನೋಡಬಹುದು, G R S C, Cochin Shipyard, other defence stocks surge up to twenty percent on European boost. Nifty Defence up five percent. So defence index ಏನಿದೆ, ನಿಫ್ಟಿ ಡಿಫೆನ್ಸ್ ಐದು ಪರ್ಸೆಂಟ್ ಅಪ್ ಆಗಿದೆ ಇವತ್ತು. ಇಂಡೆಕ್ಸ್ ಅಲ್ಲಿ ಫೈವ್ ಪರ್ಸೆಂಟ್ ಅಪ್ ಅಂದ್ರೆ ಅಲ್ಲಿನ ಸ್ಟಾಕ್ ಗಳಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬರಲೇಬೇಕು. ಅದರಲ್ಲೂ ಕೆಲವು ಸ್ಟಾಕ್ಗಳು ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಕಾರಣ ನೀವು ಇಲ್ಲಿ ನೋಡಬಹುದು, ಯುರೋಪಿಯನ್ ಬೂಸ್ಟ್. ಬಹುಶಃ ಎರಡು ವಾರಗಳ ಹಿಂದೆ ಅನ್ಸುತ್ತೆ ನಾನು ಒಂದು ವಿಡಿಯೋನ ಕವರ್ ಮಾಡಿದ್ದೆ, ಯು ಎಸ್ ಇ ಯು ಜಗಳ ನಮಗೆ ಲಾಭನ ನಷ್ಟನ ಅಂತ. ಸೊ ಬಹುಶಃ ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ವಿಡಿಯೋ ಎಲ್ಲಿದೆ ಅಂತ ಒಂದ್ಸಲ ನೋಡೋಣ. ಗೆಳೆಯರು ನೋಡ್ಬೋದು, ತರ್ಟೀನ್ ಡೇಸ್ ಎಗೋ, ನಾನು ಅವಾಗಲೇ ಹೇಳಿದಾಗೆ ಟೂ ವೀಕ್ಸ್ ಹಿಂದೆ ಅದರಲ್ಲಿ ಏನ್ ನ್ಯೂಸ್ ನ ಕವರ್ ಮಾಡಿದ್ದೆ ಅದೇ ಪಾಯಿಂಟ್ಸ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಎಸ್ಪೆಷಲಿ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಪಾಸಿಟಿವಿಟಿಯನ್ನ ಕ್ರಿಯೇಟ್ ಮಾಡಿರುವಂತದ್ದು. ಯಾಕೆಂತಂದ್ರೆ ಇಷ್ಟು ದಿನ ಯುರೋಪಿಯನ್ ಕಂಟ್ರೀಸ್ ಸೆಕ್ಯೂರಿಟಿ ವಿಚಾರದಲ್ಲಿ ಅಮೆರಿಕಾನ ನೆಚ್ಕೊಳ್ತಾ ಇದ್ವು. ಸೊ ಇತ್ತೀಚೆಗೆ ಏನಾಗಿದೆ, ಈ ಗ್ಲೋಬಲ್ ಸಿನಾರಿಯೋ ಚೇಂಜ್ ಆಗ್ತಾ ಇದೆ. ಎಸ್ಪೆಷಲಿ ಟ್ರಂಪ್ ಬಂದ ಮೇಲೆ ಅಲ್ಲಿ ಹಲವಾರು ಬದಲಾವಣೆಗಳಾಗ್ತಾ ಇದೆ. ಸೊ ಆ ಬದಲಾವಣೆಗಳಿಗೆ ಯುರೋಪಿಯನ್ ಯೂನಿಯನ್ ತೆರೆದುಕೊಳ್ತಾ ಇದೆ. ಎಸ್ಪೆಷಲಿ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಹಲವಾರು ನ್ಯೂಸ್ಗಳು ಬರ್ತಿದಾವೆ. ನೋಡಬಹುದು, The immediate catalyst appears to be the agreement by German lawmakers to increase infrastructure and defense spending, signaling a concrete step towards bolstering European military capabilities. European military capabilities ಅನ್ನ ಇನ್ಕ್ರೀಸ್ ಮಾಡುವಂತ ನಿರ್ಧಾರಗಳನ್ನ ತಗೊಳ್ತಿದ್ದಾರೆ. ಜರ್ಮನಿ ಈಗಾಗಲೇ ಆ ನಿಟ್ಟಿನಲ್ಲಿ ಮುನ್ನೆಲೆಯಲ್ಲಿ ನಿಲ್ತಾ ಇದೆ. ಈಗ ಅವ್ರಿಗೆ ಗೊತ್ತಾಗ್ತಿದೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿದ್ರೆ ಕಷ್ಟ ಲಾಂಗ್ ಟರ್ಮ್ ಅಲ್ಲಿ ಅಂತ. ಹಾಗಾಗಿ ಕೆಲವೊಂದು ನಿರ್ಧಾರಗಳನ್ನ ಅವರು ತಗೊಳ್ತಾ ಇದ್ದಾರೆ. ಇದು ಎಸ್ಪೆಷಲಿ ಡಿಫೆನ್ಸ್ ಸೆಕ್ಟರ್ಗೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಯಾಕೆ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ ಅಂತ ನಿಮ್ಗೆ ಅನ್ಸ್ಬೋದು. ಯಾಕೆ ಅಂತಂದ್ರೆ ಎಸ್ಪೆಷಲಿ ಈಗ ಅವರು ತಮ್ಮ ಡಿಫೆನ್ಸ್ ಪ್ರೊಡಕ್ಷನ್ ಅನ್ನ ಜಾಸ್ತಿ ಮಾಡ್ಕೊಳ್ಬೇಕು ಅಂತಂದ್ರೆ ಇಮಿಡಿಯೇಟ್ಲಿ ಏನಾಗೋದಿಲ್ಲ. ಇಲ್ಲೇ ನೋಡ್ಬೋದು, Krishna Appala, senior analyst, Capital Mind Research ಅವರು ಕೆಲವೊಂದು ಪಾಯಿಂಟ್ಸ್ ಅನ್ನ ಮೆನ್ಷನ್ ಮಾಡ್ತಿದ್ದಾರೆ.
European nations are facing challenges in rapidly expanding their own defense production after a period of reduced manufacturing. Indian defense companies are increasingly seen as attractive suppliers capable of providing equipment to scale and potentially lower cost. ಇದು ತುಂಬಾ ಇಂಪಾರ್ಟೆಂಟ್. ಅಲ್ಲಿನ ಮ್ಯಾನುಫ್ಯಾಕ್ಚರಿಂಗ್ ರೆಡ್ಯೂಸ್ ಆಗಿದೆ ಅಂತ ಸಂದರ್ಭದಲ್ಲಿ ಇಂಡಿಯನ್ ಡಿಫೆನ್ಸ್ ಕಂಪನೀಸ್ ಏನು ಇತ್ತೀಚೆಗೆ ಅಟ್ರಾಕ್ಟಿವ್ ಆಗಿ ಕಾಣ್ತಿದ್ದಾವೆ ಅಂದ್ರೆ ಇಲ್ಲಿಂದ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಅನ್ನ ಬೈ ಮಾಡ್ಲಿಕ್ಕೆ ಎಲ್ಲವೂ ಸಿಗದೇ ಇರ್ಬೋದು, ಬಟ್ ಕೆಲವೊಂದಂತೂ ಸಿಕ್ಕೇ ಸಿಗ್ತವ. ಜೊತೆಗೆ ನಮ್ಮ ಸರ್ಕಾರ ಕೂಡ ಡಿಫೆನ್ಸ್ ಎಕ್ವಿಪ್ಮೆಂಟ್ಸ್ ಅನ್ನ ಎಕ್ಸ್ಪೋರ್ಟ್ ಮಾಡೋ ನಿಟ್ಟಿನಲ್ಲಿ ಹಲವಾರು ಅಡ್ವಾಂಟೇಜಸ್ ಅನ್ನ ತಂದು ಕೊಡ್ತಾ ಇದೆ ಕಂಪನಿಗಳಿಗೆ. ಅದೆಲ್ಲವೂ ಕೂಡ ಪಾಸಿಟಿವ್ಸ್ ಆಗುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಹಾಗಾಗಿ ಹೊಸ ಕಸ್ಟಮರ್ಸ್ ಸಿಗುವಂತ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ ಇಂಡಿಯನ್ ಸಪ್ಲೈಯರ್ಸ್ಗೆ. ಹಾಗಾಗಿ ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತಿದೆ. ಜೊತೆಗೆ ಪೊಟೆನ್ಶಿಯಲಿ ಲೋಯರ್ ಕಾಸ್ಟ್, ಕಾಸ್ಟ್ ಕೂಡ ಬೇರೆ ದೇಶಗಳಿಗೆ ಹೋಲಿಸಿದಾಗ ಕಡಿಮೆ ಕೂಡ ಇರುತ್ತೆ. ಅದು ಕೂಡ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಸೊ ನಾವಿಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಕಂಪನಿಗಳ ಫಂಡಮೆಂಟಲ್ಸ್ ಮೇಲೆ. ಫಂಡಮೆಂಟಲ್ಸ್ ಜೊತೆಗೆ ಕಂಪನಿಗಳ ಆರ್ಡರ್ ಬುಕ್, ಅದನ್ನ ಸರಿಯಾದ ಸಂದರ್ಭದಲ್ಲಿ ಅಥವಾ ಸಮಯದಲ್ಲಿ ಎಕ್ಸಿಕ್ಯೂಟ್ ಮಾಡುವಂತ ಕಂಪನೀಸ್ ಅನ್ನ. ಇಲ್ಲಿ ಕೆಲವೊಂದು ಕಂಪನೀಸ್ ಬಗ್ಗೆ ಕೂಡ ಕೊಟ್ಟಿದ್ದಾರೆ, ನೋಡಬಹುದು. Companies with robust in-house development capabilities and a strong focus on key areas like shipbuilding, artillery and electronics are particularly well positioned to capitalize both domestic and international opportunities. So ಯಾವ ಕಂಪನಿ ತನ್ನದೇ ಆದಂತಹ ಇನ್ ಹೌಸ್ ಡೆವಲಪ್ಮೆಂಟ್ ಕೇಪಬಿಲಿಟೀಸ್ ಅನ್ನ ಹೊಂದಿದೆ, ಎಲ್ಲ ವಸ್ತುಗಳನ್ನ ತಾವೇ ಮ್ಯಾನುಫ್ಯಾಕ್ಚರ್ ಮಾಡುವಂತದ್ದು, ಅದರಲ್ಲಿ ಎಸ್ಪೆಷಲಿ ಕೆಲವೊಂದನ್ನ ಮೆನ್ಷನ್ ಮಾಡ್ತಾರೆ, ಶಿಪ್ ಬಿಲ್ಡಿಂಗ್, ಆರ್ಟಿಲರಿ, ಎಲೆಕ್ಟ್ರಾನಿಕ್ಸ್, ಇವುಗಳು ಇದೆಲ್ಲವೂ ಕೂಡ ಕಂಪನಿಗಳಿಗೆ ಬಿಗ್ ಪಾಸಿಟಿವ್ ಆಗುತ್ತೆ. ಪ್ರಾಪರ್ ಆಗಿ ಟೈಮ್ಗೆ ಸರಿಯಾಗಿ ಎಕ್ಸಿಕ್ಯೂಟ್ ಮಾಡುವಂತ ಕಂಪನೀಸ್ಗೆ. ತುಂಬಾ ಜನ ಎಚ್ ಎ ಎಲ್ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀರಿ. ಖಂಡಿತ ಎಚ್ ಎ ಎಲ್ ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ. ನಾನು ಕೆಲವೊಂದು ಚಾಲೆಂಜಸ್ ಅನ್ನ ಈ ಹಿಂದಿನ ಎಚ್ ಎ ಎಲ್ ಬಗೆಗಿನ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೀನಿ. ಇನ್ ಕೇಸ್ ನೀವು ಯಾವ್ದಾದ್ರು ಎಚ್ ಎ ಎಲ್ ವಿಡಿಯೋನ ಒಂದ್ಸಲ ಬೇಕಾದ್ರೆ ಓಪನ್ ಮಾಡಿ ನೋಡಿ, ಅಲ್ಲಿ ಒಂದು ಪಾಯಿಂಟ್ ಅನ್ನ ಯಾವತ್ತೂ ಮೆನ್ಷನ್ ಮಾಡಿದ್ದೀನಿ. ಅದೇನಂತಂದ್ರೆ ಕಂಪನಿಯ ಕೆಪಾಸಿಟಿ. ಕಂಪನಿಗೆ ಕೆಪಬಿಲಿಟಿ ಇದೆ, ಆದ್ರೆ ರಿಕ್ವೈರ್ಮೆಂಟ್ಗೆ ತಕ್ಕಂತೆ ತಯಾರು ಮಾಡುವಂತ ಕೆಪಾಸಿಟಿ ಇಲ್ಲ. ನಮ್ಮ ಡಿಫೆನ್ಸ್ಗೆ ಸಂಬಂಧಪಟ್ಟಂತೆ ಅಥವಾ ನಮ್ಮ ಡಿಫೆನ್ಸ್ಗೆ ಅವಶ್ಯಕತೆ ಇರುವಷ್ಟನ್ನು ಕೂಡ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕೆಪಾಸಿಟಿ ಸದ್ಯದ ಮಟ್ಟಿಗೆ ಅವರಲ್ಲಿಲ್ಲ. ಹಾಗಾಗಿ ಇವರು ಅದನ್ನ ಇನ್ಕ್ರೀಸ್ ಮಾಡ್ಕೊಳ್ಳೇಬೇಕು, ತುಂಬಾ ಒಳ್ಳೆ ಗ್ರೋತ್ ನೋಡ್ಲಿಕ್ಕೆ ಸಿಗಬೇಕು ಅನ್ನುವಂತ ಪಾಯಿಂಟ್ ಅನ್ನು ಕೂಡ ಈ ಹಿಂದೆ ಮೆನ್ಷನ್ ಮಾಡಿದ್ದೀನಿ. ಇವನ್ ಹೊರಗಡೆಯಿಂದ ಕೂಡ ಎಚ್ ಎಲ್ ನ ತೇಜಸ್ಗೆ ಬೇಡಿಕೆ ಬರ್ತಾ ಇದೆ, ಬಟ್ ಇವರು ಸಪ್ಲೈ ಮಾಡಕ್ಕೆ ಸಮಯವನ್ನ ಜಾಸ್ತಿ ತಗೊಳ್ತಾರೆ. ಅದರಿಂದ ಎಷ್ಟೋ ಡೀಲ್ಸ್ ಆಗೋದಿಲ್ಲ. ಹಾಗಾಗಿ ಒನ್ಸ್ ಕೆಪಾಸಿಟಿ ಅವರು ಇನ್ಕ್ರೀಸ್ ಮಾಡ್ಕೊಂಡ್ರೆ ಅದು ಬಿಗ್ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಬಟ್ ಅದನ್ನ ಹೊರತುಪಡಿಸಿ ನೋಡಿದ್ರು ಕೂಡ ಖಂಡಿತ ಕಂಪನಿ ವೆಲ್ ಪೊಸಿಷನ್ ಇದೆ, ಬಟ್ ಕೆಪಾಸಿಟಿ ಎಕ್ಸ್ಪಾನ್ಷನ್ ಮಾಡ್ಕೊಂಡ್ರೆ ಬಿಗ್ ಗ್ರೋತ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಈ ಪಾಯಿಂಟ್ ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಮೆನ್ಷನ್ ಮಾಡಿದೀನಿ, ಈಗಿನ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೇಜರ್ ಆಗಿ ರೋಲ್ ಪ್ಲೇ ಮಾಡೋದೇ ತನ್ನ ಕೆಪಾಸಿಟಿ ಯುಟಿಲೈಸೇಷನ್ ಎಷ್ಟರ ಮಟ್ಟಿಗಿದೆ, ಅಂದುಕೊಂಡಂತ ಸಮಯಕ್ಕೆ ಪ್ರಾಡಕ್ಟ್ಸ್ ಸಿಗುತ್ತಾ, ಇದು ಇಂಪಾರ್ಟೆಂಟ್.
ಅಂತ ಕಂಪನಿಗಳಲ್ಲಿ ಖಂಡಿತ ಒಳ್ಳೆ ಗ್ರೋತ್ ಅನ್ನ ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡಿ. ಎಚ್ ಎ ಎಲ್ ಖಂಡಿತ ಒಳ್ಳೆ ಸ್ಟಾಕ್, ಅದರಲ್ಲೇನ್ ಡೌಟ್ ಇಲ್ಲ. ಇತ್ತೀಚೆಗೆ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ, ಒಳ್ಳೆ ಅಪರ್ಚುನಿಟಿ ಕೂಡ ಬರ್ತಿದೆ. But at the same time ಕೆಲವೊಂದು ಚಾಲೆಂಜಸ್ ಕೂಡ ಇದೆ. ಅದನ್ನ ಎಷ್ಟರ ಮಟ್ಟಿಗೆ ಕಂಪನಿ ಫೇಸ್ ಮಾಡಿ ಗೆಲ್ಲುತ್ತೆ, ಅದರ ಮೇಲೆ ಕಂಪನಿಯ ಲಾಂಗ್ ಟರ್ಮ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಓವರ್ ಆಲ್ ಇವತ್ತಿನ ರ್ಯಾಲಿ ಬರ್ಲಿಕ್ಕೆ ಇದೇ ಮೇಜರ್ ಕಾರಣ. ಇನ್ನು ಬೇರೆ ಸುದ್ದಿಗಳ ಕಡೆ ಗಮನ ಕೊಡೋಣ. ಅದು ಆರ್ ಬಿ ಐ ಬುಲೆಟಿನ್ಗೆ ಸಂಬಂಧಪಟ್ಟಂತೆ ನೋಡಬಹುದು. R B I bulletin says economic indicator showing sustained momentum in Q four F Y twenty five growth. ನೋಡಬಹುದು, the Indian economy continues to demonstrate resilience in this turbulent global environment as the growth momentum is supported by robust sectoral performance and improving consumption trends, R B I bulletin said. ಅಂದ್ರೆ ಮೊಮೆಂಟಮ್ ಅನ್ನ ಕಾಯ್ದುಕೊಳ್ತಾ ಇದೆ. ಅಂದ್ರೆ ಗ್ರೋತ್ ಏನಿತ್ತು, ಗ್ರೋತ್ ಮೊಮೆಂಟಮ್ ಏನಿತ್ತು ಕ್ಯೂ ತ್ರೀ ನಲ್ಲಿ, ಅದೇ ಗ್ರೋತ್ ಮೊಮೆಂಟಮ್ ಅನ್ನ ಕ್ಯೂ ಫೋರ್ ಅಲ್ಲೂ ಕೂಡ ಪಡ್ಕೊಳ್ತಿದೆ ಅನ್ನುವಂತ ಮಾತನ್ನ ಆರ್ ಬಿ ಐ ಬುಲೆಟಿನ್ ಹೇಳ್ತಾ ಇದೆ. ನೋಡೋಣ, ಡೇಟಾಗಳು ಬಂದಾಗ ನಮ್ಗೆ ಇನ್ನು ಪ್ರಾಪರ್ ಆಗಿ ಗೊತ್ತಾಗುತ್ತೆ. ಇನ್ನು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇವತ್ತು ಹಲವಾರು ನಿರ್ಧಾರಗಳು ಆಚೆ ಬಂದಿದ್ದಾವೆ. ನೋಡಬಹುದು, Cabinet approves rupees one thousand five hundred crore U P I incentives, fintechs express disappointment. U P ಐಗೆ ಸಂಬಂಧಪಟ್ಟಂತೆ ಸರ್ಕಾರ ನಿರ್ಧಾರವನ್ನು ತಗೊಂಡಿದೆ. ಯು ಪಿ ಐ ಕಂಪನೀಸ್ಗೆ ಸಾವಿರದ ಐನೂರು ಕೋಟಿ ಇನ್ಸೆಂಟಿವ್ಸ್ ಅನ್ನ ಅನೌನ್ಸ್ ಮಾಡಿದೆ. ಬಟ್ ಫಿನ್ಟೆಕ್ ಕಂಪನೀಸ್ ಇಲ್ಲಿ ಡಿಸಪಾಯಿಂಟ್ಮೆಂಟ್ ಅನ್ನ ವ್ಯಕ್ತಪಡಿಸಿದಾವೆ. ಅಂದ್ರೆ ತುಂಬಾ ಕಡಿಮೆ ಆಯ್ತು ಸಾವಿರದ ಐನೂರು ಕೋಟಿ ಅಂತ. ಅಂದ್ರೆ ಕಡಿಮೆ ಪ್ರಮಾಣದ ಟ್ರಾನ್ಸಾಕ್ಷನ್ಸ್ ಏನಿರುತ್ತೆ, especially up to two thousand rupees digital payments ಅನ್ನ ಸಪೋರ್ಟ್ ಮಾಡ್ಲಿಕ್ಕಾಗಿ ಸರ್ಕಾರ ಎರಡ್ ಸಾವಿರದವರೆಗಿನ ಟ್ರಾನ್ಸಾಕ್ಷನ್ ಗಳಿಗೆ, ಯು ಪಿ ಐ ಟ್ರಾನ್ಸಾಕ್ಷನ್ ಗಳಿಗೆ ಯು ಪಿ ಐ ಮರ್ಚೆಂಟ್ಸ್ ಏನಿರ್ತಾರೆ ಅವರುಗಳಿಗೆ ಇನ್ಸೆಂಟಿವ್ಸ್ ಅನ್ನ ಕೊಡುತ್ತೆ. ನೋಡಬಹುದು, zero point one five percent incentive per transaction. ಒಂದು ಟ್ರಾನ್ಸಾಕ್ಷನ್ಗೆ zero point one five percent incentive ಅನ್ನ ಸರ್ಕಾರ ಅನೌನ್ಸ್ ಮಾಡಿದೆ. ಇದಕ್ಕೆ ಕಂಪನೀಸ್ ಡಿಸಪಾಯಿಂಟ್ಮೆಂಟ್ ಅನ್ನ ವ್ಯಕ್ತಪಡಿಸಿದಾವೆ. ಆಸ್ ಯೂಶುವಲ್ ಇದು ಇದ್ದದ್ದೇ, ಸರ್ಕಾರ ಎಷ್ಟು ಕೊಟ್ಟರು ಕಡಿಮೆನೆ ಅಂತಾನೆ ಭಾವಿಸೋದು ಇಸ್ಕೊಳ್ಳೋರು. ಸರ್ಕಾರ ಅಂತೂ ಸದ್ಯದ ಮಟ್ಟಿಗೆ ಸಾವಿರದ ಐನೂರು ಕೋಟಿ ಇನ್ಸೆಂಟಿವ್ಸ್ ಅನ್ನ ಅನೌನ್ಸ್ ಮಾಡಿದೆ. ಇನ್ನು ಕ್ಯಾಬಿನೆಟ್ ಅಗೇನ್ ಇನ್ನು ಕೆಲವು ಡಿಸಿಷನ್ಸ್ ಅನ್ನ ತಗೊಂಡಿದೆ. ಇದು ಇನ್ಫ್ರಾಗೆ ಸಂಬಂಧಪಟ್ಟಂತ ಡಿಸಿಷನ್ ನೋಡಬಹುದು. Cabinet approve six lane access controlled green field high speed national highway in Maharashtra. ಮಹಾರಾಷ್ಟ್ರದಲ್ಲಿ six lane green field high speed national highway announce ಮಾಡಿದೆ. ಅದಕ್ಕಾಗಿ ನೋಡಬಹುದು, ಸುಮಾರು ನಾಲ್ಕು ಸಾವಿರದ ಐನೂರು ಕೋಟಿಯನ್ನ ಸರ್ಕಾರ ಕಾಸ್ಟ್ ಆಗಿ ಅನೌನ್ಸ್ ಮಾಡಿದೆ. ಇನ್ಫ್ರಾಗೆ ಸಂಬಂಧಪಟ್ಟಂತಹ ಸುದ್ದಿ. ನೋಡೋಣ ಯಾವ ಕಂಪನಿಗಳಿಗೆ ಈ ಆರ್ಡರ್ ಸಿಗುತ್ತೆ ಮುಂದಿನ ದಿನಗಳಲ್ಲಿ ಅಂತ. ಇನ್ನೊಂದು ಡಿಸಿಷನ್ ಕೂಡ ಬಂದಿದೆ. Cabinet approve setting up of new ten thousand rupees crore brown field ammonia urea complex in Assam. Assam ಅಲ್ಲಿ ಅಮೋನಿಯಾ ಯೂರಿಯಾ ಕಾಂಪ್ಲೆಕ್ಸ್ ಸೆಟಪ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನು ಮಾಡಿದೆ ಹತ್ತು ಸಾವಿರ ಕೋಟಿಯಲ್ಲಿ. ಇದರಿಂದ ಡೊಮೆಸ್ಟಿಕ್ ಯೂರಿಯಾ ಪ್ರೊಡಕ್ಷನ್ ಕೆಪಾಸಿಟಿ ದೇಶದಲ್ಲಿ ಜಾಸ್ತಿ ಆಗುತ್ತೆ ಅಂತ ಹೇಳಿದೆ. ಜೊತೆಗೆ ನಾರ್ತನ್ ಈಸ್ಟರ್ನ್ ರೀಜನ್ ಅಲ್ಲೂ ಕೂಡ ಇದರ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಬಿಗ್ ಡೆವಲಪ್ಮೆಂಟ್ ಅಂತಾನೆ ಹೇಳ್ಬೋದು, ಎಸ್ಪೆಷಲಿ ಅಗ್ರಿ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಈ ಒಂದು ನಿರ್ಧಾರ. ಇನ್ನು ಗ್ರೀನ್ ಹೈಡ್ರೋಜನ್ಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ. ನೋಡಬಹುದು, Reliance, L and T, Waaree and six other receive letter of award to set up green hydrogen production facilities. Green hydrogen production facilities ಅನ್ನ ಸೆಟ್ ಅಪ್ ಮಾಡ್ಲಿಕ್ಕೆ ಹಲವಾರು ಕಂಪನೀಸ್ಗೆ ಸರ್ಕಾರ ಅಪ್ರೂವಲ್ ಅನ್ನ ಕೊಟ್ಟಿದೆ ಅಥವಾ ಪರ್ಮಿಷನ್ ಅನ್ನ ಕೊಟ್ಟಿದೆ ಅಥವಾ ಲೆಟರ್ ಆಫ್ ಅವಾರ್ಡ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಟೋಟಲ್ ನೋಡಬಹುದು, ಹದಿನಾಲ್ಕು ಕಂಪನೀಸ್ ಇದಕ್ಕೆ ಅಪ್ಲೈ ಮಾಡಿದ್ದಾರೆ. ಹದಿನಾಲ್ಕರಲ್ಲಿ ಒಂಬತ್ತು ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಿದ್ದಾರೆ. ಆ ಒಂಬತ್ತು ಕಂಪನಿಗಳು ಯಾವುವು ಅಂತ ನೋಡಿದ್ರೆ Reliance Green Hydrogen Green Chemicals Limited, L and T Energy Green Tech, Waaree Clean Energy Solutions, Oriana Power Limited, Green Infra Renewable Energy Farms, ಹಾಗೆ Suryadeep K A one Project, G H two Solar Private Limited, A M Green Ammonia, Matrix Gas and Renewables. ಇಷ್ಟು ಕಂಪನೀಸ್ ಸೆಲೆಕ್ಟ್ ಆಗಿದ್ದಾವೆ. ಅದರಲ್ಲಿ ಲಿಸ್ಟೆಡ್ ಕಂಪನೀಸ್ ಅನ್ನು ನೋಡಿದರೆ ರಿಲಯನ್ಸ್ ಇದೆ, ಎಲ್ ಎನ್ ಟಿ ಇದೆ, ನಂತರ ವಾರಿ ಇದೆ, ಒರಿಯಾನಾ ಪವರ್ ಇದೆ. ನಾಲ್ಕು ಲಿಸ್ಟೆಡ್ ಫರ್ಮ್ಸ್ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಈ ಕಂಪನಿಗಳಿಗೆ ಗ್ರೀನ್ ಹೈಡ್ರೋಜನ್ ಪ್ರೊಡಕ್ಷನ್ ಫೆಸಿಲಿಟೀಸ್ ಅನ್ನ ಸೆಟ್ ಅಪ್ ಮಾಡುವಂತ ಪರ್ಮಿಷನ್ ಸಿಕ್ಕಿದೆ ಸರ್ಕಾರದಿಂದ. ಇನ್ನು ಹೀರೋ ಮೋಟೋಕಾರ್ಪ್ ಇಂದ ಒಂದು ಸುದ್ದಿ ಬಂದಿದೆ. ಆಕ್ಚುಲಿ ಇಲ್ಲಿ ಸೀನಿಯರ್ ಎಕ್ಸಿಟ್ಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, Mass senior exits reported at Hero Moto weeks after C E O Niranjan Gupta step down. ಇತ್ತೀಚೆಗೆ ಸಿಇಒ ನಿರಂಜನ್ ಗುಪ್ತಾ ಅವರು ರೆಸಿಗ್ನೇಷನ್ ಕೊಟ್ಟಿದ್ರು. ಆನಂತರ ಹಲವು ರೆಸಿಗ್ನೇಷನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡಬಹುದು, Reema Jain, Chief Information and Digital Officer, Swadesh Srivastava, Dharam Rakshit, H R Head, Chandrashekhar Radhakrishnan ಇವರು ಕೂಡ ರೆಸಿಗ್ನೇಷನ್ ಅನ್ನ ಕೊಟ್ಟಿದ್ದಾರೆ ಹೀರೋ ಮೋಟಾರ್ ಕಾರ್ಪ್ ಅಲ್ಲಿ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ನ್ಯೂಸ್ಗಳು ಇದಕ್ಕೆ ಸಂಬಂಧಪಟ್ಟಂತೆ ಬರುತ್ತಾ ಅಂತ. ಹಾಗೆ ಇಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ಕೂಡ ನಾನು ಈ ಹಿಂದೆ ಮೆನ್ಷನ್ ಮಾಡಿದ್ದೆ. ಈ ಕಂಪನಿಯಲ್ಲಿ ಕೆಲವೊಂದು ಕಾರ್ಪೊರೇಟ್ ಗವರ್ನೆನ್ಸ್ ನ ಇಶ್ಯೂಸ್ ಕಂಡು ಬಂದಿದೆ, ಅದರ ಬಗ್ಗೆ ಎನ್ಕ್ವೈರೀಸ್ ನಡೀತಾ ಇದೆ ಅಂತ. ಅದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Hero MotoCorp, India's largest two wheeler manufacturer, has been under scrutiny over governance standard since twenty twenty three. Twenty twenty three ನಲ್ಲಿ ಈ ಸುದ್ದಿ ಬಂದಿತ್ತು. ನಾನು ಹಿಂದಿನ ವಿಡಿಯೋಗಳಲ್ಲಿ ಮೆನ್ಷನ್ ಮಾಡಿದ್ದೀನಿ ಕೂಡ ಇದನ್ನ. ಅಲ್ಲಿಂದ ಇಲ್ಲಿವರೆಗೂ ಅಫಿಷಿಯಲ್ ನ್ಯೂಸ್ ಬಂದಿಲ್ಲ, ಅಂದ್ರೆ ಇದ್ರ ಬಗ್ಗೆ ಏನಾಯ್ತು ಅಂತ. ಬಟ್ ಅನ್ಅಫಿಷಿಯಲ್ ಆಗಿ ಕೆಲವೊಂದು ನ್ಯೂಸ್ ಇದೆ, ನೋಡಬಹುದು. ಹವೆವರ್, ಅರ್ಲಿಯರ್ this month, ಅಂದ್ರೆ ಈ ತಿಂಗಳ ಮೊದಲ ಭಾಗದಲ್ಲಿ, sources told Moneycontrol that Ministry of Corporate Affairs found no breach of corporate governance. ಅಂದ್ರೆ ಸೋರ್ಸಸ್ ಮೂಲಕ ಬಂದಿದ್ದಂತ ಸುದ್ದಿ ಇದು, ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೈರ್ಸ್ ಇಂದ ಸಿಕ್ಕಿರುವಂತದ್ದು. ಅಂದ್ರೆ ಇಂದಿನ ಈ ಕೇಸ್ ಏನಿತ್ತು ಕಾರ್ಪೊರೇಟ್ ಗವರ್ನೆನ್ಸ್, ಅದರಲ್ಲಿ ಯಾವುದೇ ರೀತಿಯ ರೂಲ್ಸ್ ಬ್ರೇಕ್ ಮಾಡಿರುವಂತ ವಿಷಯಗಳು ಕಂಡು ಬಂದಿಲ್ಲ ಅಥವಾ fund violation by automobile major, fund violation ಬಗ್ಗೆ ಕೂಡ ಯಾವುದು ಸರಿಯಾದ ಸಾಕ್ಷ್ಯಾಧಾರ ಸಿಕ್ಕಿಲ್ಲ ಅನ್ನುವಂತ ಮಾತುಗಳು ಕೇಳಿ ಬಂದಿದೆ. ಈ ಮಂತ್ ಸ್ಟಾರ್ಟಿಂಗ್ ಅಲ್ಲಿ ಬಂದಿರುವಂತದ್ದು, ಎಸ್ಪೆಷಲಿ ಎರಡು ವರ್ಷದ ನಂತರ. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ಇನ್ನು ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೈರ್ಸ್ ಏನು ಅನೌನ್ಸ್ಮೆಂಟ್ ಮಾಡಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದ್ರೂ ಬಂದ್ರೆ ಅಂತ. ಇನ್ ಕೇಸ್ ಇಲ್ಲಿ ಯಾವುದೇ ರೀತಿಯ ವೈಲೇಷನ್ಸ್ ಆಗಿಲ್ಲ ಅಂದ್ರೆ ಅದು ಖಂಡಿತ ಕಂಪನಿಗೆ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ. ಬಟ್ ಇತ್ತೀಚಿನ ಹಲವಾರು ರೆಸಿಗ್ನೇಷನ್ಸ್ ಕೂಡ ಸ್ವಲ್ಪ ಇನ್ವೆಸ್ಟರ್ಸ್ ಅಲ್ಲಿ ಕನ್ಸರ್ನ್ ಗೆ ಕಾರಣ ಆಗುತ್ತೆ. ಯಾಕಂದ್ರೆ ಯಾರೋ ಒಬ್ಬರೋ ಇಬ್ರೋ ಕಂಪನಿಯನ್ನ ಬಿಟ್ಟೋದ್ರೆ ಓಕೆ, ಬಟ್ ಕಂಟಿನ್ಯೂಸ್ ಆಗಿ ದೊಡ್ಡ ದೊಡ್ಡ ಪೊಸಿಷನ್ ಅಲ್ಲಿ ಇರುವಂತವ್ರು ಹೋಗ್ತಾರೆ ಅಂದ್ರೆ ಏನಾಗ್ತಿದೆ ಅನ್ನುವಂತ ಡೌಟ್ಸ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ನೋಡ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ ಏನೆಲ್ಲ ನ್ಯೂಸ್ಗಳು ಬರ್ತವೆ ಅಂತ. ಇನ್ನು ವೋಡಫೋನ್ ಐಡಿಯಾ ಬಗ್ಗೆ ಒಂದು ನ್ಯೂಸ್ ಬಂದಿತ್ತು, ಮೊದಲನೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ಕೂಡ. ಅದಕ್ಕೆ ಕಂಪನಿ ಕೂಡ ಕನ್ಫರ್ಮೇಶನ್ ಅನ್ನು ಕೊಟ್ಟಿದೆ. Vodafone Idea confirms being in talks with Elon Musk Starlink. Starlink ಜೊತೆ ಮಾತುಕತೆಗಳನ್ನ ಆಡ್ತಿದ್ದೀವಿ ಅನ್ನುವಂತ ಕನ್ಫರ್ಮೇಶನ್ ಅನ್ನ ವೋಡಫೋನ್ ಐಡಿಯಾ ಕೊಟ್ಟಿದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದರೂ ಡೀಲ್ ಸಾಧ್ಯ ಆಗುತ್ತಾ ಅಂತ.
ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.